ನಾಳೆ ದಿನ ಖಾಸಗಿ ಬಸ್ಗಳು ಹೆಚ್ಚಿನ ಬಸ್ಗಳು ಯಾವುದೂ ಇಲ್ಲ. ಕೆ ಕೆ ಬಿ ಅವ್ರಿಗೆ ಫೋನ್ ಮಾಡಿದಾಗ ಅವರು ಎಲ್ಲ ಬಸ್ಸನ್ನು ನಿಲ್ಲಿಸ್ಲಿಕ್ಕೆ ಹೇಳಿದ್ದಾರೆ. ಹಾಗೂ ಬೇರೆ ಇತರೆ ಖಾಸಗಿ ಬಸ್ಗಳು ನಾಳೆ ಓಡೋದು ಗ್ಯಾರಂಟಿ ಇಲ್ಲ. ಎಲ್ಲ ನಮ್ಮ ಬಸ್ ಮಾಲೀಕರು ಸಂಪೂರ್ಣ ಬೆಂಬಲವನ್ನು ಕೊಡ್ತಾರೆ ಅಂತ ನಾನು ಅಭಿಪ್ರಾಯ ನಮ್ಮದು. ಹೆಚ್ಚಿಗೆ ಏನು ನಮ್ಮ ಹತ್ರ ಮಾಹಿತಿ ಬಂದಿಲ್ಲ ಅಂದರೂ ನಮ್ಮ ಸಂಘಟನೆಯಿಂದ ಹೇಳಿದ್ದಾರೆ. ಮತ್ತು ರೈತರು ನಮಗೆ ನಿಜವಾದ ಜೀವಾಳ. ನಮ್ಮ ಎಲ್ಲ ಪ್ರತಿಯೊಂದು ಬಸ್ಸಿಗಾಗಲಿ ಎಲ್ಲದಕ್ಕಾಗಲಿ ಒಂದು ವ್ಯಾಪಾರಗಳಿಗಾದರೂ ನಮ್ಮ ಏರಿಯಾದಲ್ಲಿ ಪೂರ ರೈತರೇ ನಮಗೆ ಮುಖ್ಯ. ಅವರಿಗೆ ನಾವು ಬೆಂಬಲ ಮಾಡೋ ಕೊಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ಕೆ ಕೆ ಬಿ ಅವರಿಗೆ ಫೋನ್ ಮಾಡಿದಾಗ ಅವರು ಬಸ್ ನಿಲ್ಲಿಸ್ತೀವಿ ಅಂತಲೇ ಕಡ್ಡಾಯವಾಗಿ ಹೇಳಿದ್ದಾರೆ. ನಾಳೆ ಯಾವ ಬಸ್ಸು ಕೆ ಕೆ ಬಿ ಅವ್ರದ್ದಿಲ್ಲ, ಇತರೆ ಕಂಪ್ನಿಯವ್ರದ್ದು ಮಾಹಿತಿ ಸಂಜೆ ಒಳಗೆ ಬರ್ಬೋದು. ತೊಂ ನೈಂಟಿ ಪರ್ಸೆಂಟ್ ಬಸ್ಗಳು ಎಲ್ಲವೂ ನಿಲ್ಲಿಸ್ತಾರೆ.
ನಮ್ಮ ಒಪಿನಿಯನ್ನು ಒಳ್ಳೆಯ ರೀತಿ ಬಂದ್ ಕೊಟ್ಟಿದ್ದಾರೆ, ಅದಕ್ಕೆ ನಮ್ಮದೆಲ್ಲ ಸಹಕಾರ ಇದೆ. ನಾವು ಬಂದ್ ಮಾಡ್ತಾಯಿದ್ದೀವಿ ನಾಳೆ. ರೈತ್ರ ಪರವಾಗಿ ನಾವು ನಿಲ್ತೀವಿ. ಅವರಿಗೆ ಒಳ್ಳೆಯದಾದರೆ ಎಲ್ಲರಿಗೂ ನಮ್ಮ ತಾಲೂಕಿಗೆ ಉತ್ತಮವಾದ ಕೆಲಸ ಮಾಡ್ತಾಯಿದ್ದಾರೆ. ಅವರು ಒತ್ತುವರಿ ತೆರವುಗೊಳಿಸಿದಷ್ಟು ಬಿಸ್ನೆಸ್ಸಿಗೂ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಾವು ಅವರಿಗೆ ಸಪೋರ್ಟ್ ಕೊಡ್ತಾಯಿದ್ದೀವಿ.
ನಾಳೆ ಶೃಂಗೇರಿ ಬಂದಿಗೆ ಕರೆ ಕೊಟ್ಟಿದ್ದಾರೆ, ನಿಮ್ಮ ಒಪಿನಿಯನ್ ಏನು?
ಇಲ್ಲ, ನಮ್ಮದು ಒಪ್ಪಿಗೆ ಇದೆ, ನಾವು ಬಂದ್ ಮಾಡ್ತೀವಿ ನಾಳೆ. ರೈತ ಅಂದ್ರೆ ರೈತ್ರಿಗೆ ಒಳ್ಳೇದಾಗಲಿ ಅಂತ, ಮತ್ತೇನಿಲ್ಲ.
ಏನಾಗಬೇಕು ಅಂತ ನೀವು
ಸಹಕಾರ ಇದೆ ಅವರಿಗೆ. ಹಂಗಾಗಿ ಏನೊಂದು ಒಳ್ಳೆಯದಾದ್ರೆ ಆಗಲಿ ಅಂತ ನಮ್ಮದೊಂದು ಆಸೆ ಅಷ್ಟೆ.
ನಾಳೆ ಹಾಗಾದ್ರೆ ಬಂದಿಗೆ ನಿಮ್ಮ ಬೆಂಬಲ ಇದೆ?
ಬಂದಿಕ ಬೆಂಬಲ ಇದೆ.
ನಾವು ಅದಕ್ಕೆ ಸ ಬೆಂಬಲ ಕೊಟ್ಟೇ ಕೊಡ್ತೀವಿ. ಯಾಕಂದ್ರೆ ರೈತರಿಗೋಸ್ಕರ ಮಾಡ್ತಿರೋದ್ರಿಂದ ನಾವು ರೈತರ ಮಕ್ಕಳಾಗಿ ಅದಕ್ಕೆ ಬೆಂಬಲ ಕೊಟ್ಟೇ ಕೊಡ್ತೀವಿ. ಹಾಂ, ಖಂಡ್ ಸಂಪೂರ್ಣ ಸಹಕಾರ ಇದೆ.
ನಿಮ್ಮ ಸಹಕಾರ ಸಂಪೂರ್ಣ.
ಹೌದು, ರೈತರಿಗೆ ಅನುಕೂಲವಾಗುವಂಥದ್ದು ಯಾವುದೇ ಕಾರ್ಯಕ್ರಮಗಳಿದ್ರೂ ನಾವು ಸಪೋರ್ಟ್ ಮಾಡ್ತೀವಿ.
ಆ, ರೈತರ ಬೆಂಬಲದ ಬಗ್ಗೆ, ಹೋರಾಟದ ಬಗ್ಗೆ ಇದು ನಮ್ಮದು ಸಂಪೂರ್ಣ ಬೆಂಬಲ ಇದೆ. ಯಾಕಂದರೆ ಇದು ಮಲೆನಾಡಿಗೆ ಮಾರಕ ಆಗಿರುವಂಥ ಒಂದು ಕಾಯ್ದೆ ಆಗಿರೋದ್ರಿಂದ ಇದನ್ನ ಎಲ್ಲ ವಿರೋಧ ಮಾಡೋದ್ರಲ್ಲಿ ಅದ್ರ ಬಗ್ಗೆ ಎಲ್ಲ ನಾವು ತುಂಬ ಸಪೋರ್ಟ್ ಮಾಡ್ತಿದ್ದೀವಿ. ಈಗ ನಮ್ಮದು ಸುಗಮ ಟ್ರಾವೆಲ್ಸ್ ನೈಟ್ ಹೋಗೋದು ಬಸ್ಸು ಎಲ್ಲ ನೈಟ್ ಜರ್ನಿ ಇರೋದ್ರಿಂದ ಬಸ್ಸುಗಳೇನು ಸಮಸ್ಯೆ ಆಗೋದಿಲ್ಲ. ಆಫೀಸ್ ಮಾತ್ರ ಬೆಳಗ್ಗೆ ಆರರಿಂದ ಸಂಜೆ ಆರು ಗಂಟೆ ತನಕ ಕ್ಲೋಸ್ ಆಗಿರುತ್ತೆ.
ಮಲೆನಾಡು ಕಡೆಯ ಜನಗಳಿಗೆಲ್ಲ, ಇಲ್ಲಿಯವರಿಗೆಲ್ಲ ತೊಂದರೆ ಆಗ್ತಿದೆ ಅಂದರೆ ನಾವು ಅದಕ್ಕೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಯಾಕಂದರೆ ಈ ಕಡೆ ಜನಗಳಿಂದನೇ, ಅವ್ರು ಬಂದರೆ ತಾನೇ ನಮಗೆಲ್ಲ ಬಿಸ್ನೆಸ್ ಆಗೋದು. ಹಾಗಾಗಿ ನಮ್ಮ ಸಪೋರ್ಟ್ ಇದ್ದೇ ಇದೆ. ಆರರಿಂದ ಬೆಳಿಗ್ಗೆ ಆರರಿಂದ ಸಂಜೆ ಆರು ಆರು ಗಂಟೆ ತನಕ ಬಂದ್ ಮಾಡೋಕ್ಕೆ ಹೇಳಿದ್ದಾರೆ. ನಾವು ಬಂದ್ ಮಾಡಿ ಬಂದ್ ಮುಖಾಂತರ ಅವರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಇದ್ದಂಗೆ ಈ ಮಲೆನಾಡು ಭಾಗದಲ್ಲಿ ಇದೊಂದು ಜ್ವಲಂತ ಸಮಸ್ಯೆ ಇದ್ದಂಗೆ. ಪಾಪ ಸಣ್ಣ ಪುಟ್ಟ ರೈತರುಗಳೆಲ್ಲ ಸುಮಾರು ಅರ್ಧ ಎಕರೆ, ಒಂದು ಎಕರೆ, ಅಕಸ್ಮಾತಾಗಿ ಒಂದು ಎಕರೆ ಎರಡು ಎಕರೆ ಹೆಚ್ಚಿರ್ಬೋದು. ಯಾವ ಕಾರಣದಿಂದ ಅವರು ತೆಗೆದ್ರೆ ಬೀದಿ ಪಾಲಾಗೋದಂತೂ ಗ್ಯಾರಂಟಿ. ಇತ್ತೀಚಿನ ದಿನದಲ್ಲಿ ಈ ಮಳೆಗಳು ಹೆಚ್ಚಾಗಿ ರೈತರಿಗೆ ಭಾರಿ ತೊಂದರೆ ಆಗ್ತಿದೆ ಒಂದು. ಮತ್ತು ಇಲ್ಲಿಗ ಬೆಳೆಗಳಿಗೂ ಈ ಮಳೆಗಳು ಜಾಸ್ತಿ ಆಗಿ ಅಡಿಕೆ ತೋಟಗಳಲ್ಲೂ ಸರಿಯಾಗಿ ಬರ್ತಿಲ್ಲ. ದಯವಿಟ್ಟು ಯಾವುದೇ ಕಾರಣದಿಂದ ಇಲ್ಲಿ ಕಸ್ತೂರಿ ರಂಗನ ವರದಿಯಾಗಲಿ, ಯಾವುದೇ ಜಾರಿ ಮಾಡೋದು ಆದರೆ ಇಲ್ಲಿ ಜನಗಳಿಗೆ ಭಾರಿ ಕಷ್ಟ ಆಗಿ ಅವರು ಬೀದಿಗೆ ಬರೋ ಸ್ಥಿತಿ ಆಗಿದೆ. ಸರ್ಕಾರದವರು ಇದು ಎಚ್ಚೆತ್ಕೊಂಡು ಇದನ್ನು ಸರಿಪಡಿಸಿ ಕೊಡಬೇಕಂತ ನಾನು ಕೇಳ್ಕೊಳ್ತೀನಿ.
ಮಾಡೇ ಮಾಡ್ತೀವಿ. ನಮ್ಮ ಸಪೋರ್ಟು ಯಾವತ್ತೂ ರೈತರಿಗಿದೆ. ಮಲೆನಾಡು ಇರೋದೇ ರೈತರಿಂದ, ಬೇರೆ ಏನಿದೆ ರೈತರೇ ಜಾಸ್ತಿ ಮಲೆನಾಡು ಇರೋದು. ಅವ್ರಿಗೆ ಯಾವತ್ತೂ ಸರ್ಕಾರದ ತೊಂದರೆ ಕೊಡಬಾರ್ದು. ಆದಷ್ಟು ಮಟ್ಟಿಗೆ ನೆಮ್ಮದಿಯಿಂದ ಇರೋಂಗೆ ಮಾಡ್ಬೇಕು ಅವ್ರನ್ನ. ದಿನ ದಿನ ಒಂದು ಕಾರಣ ಮಾಡ್ತಾರೆ, ಒಕ್ಲೆಬ್ಸೋದು ಅಥವಾ ಪಗರೊಕ್ಕಮ್ಮು, ಕಸ್ತೂರಿರಂಗನ ವರದಿ ಎಲ್ಲ ಸರಿ ಮಾಡಿ ಜನರಿಗೆ ಅನುಕೂಲ ಮಾಡ್ಕೊಡ್ಬೇಕು. ಇರೋ ಸಮಸ್ಯೆಗಳೇ ಜಾಸ್ತಿ ಉಂಟು ಈಗ ಮಲೆನಾಡಲ್ಲಿ, ಅದ್ರೊಟ್ಟಿಗೆ ಇದನ್ನು ಸೇರಿಸ್ಬಿಟ್ಟಾರೆ ಈಗ ಹೊಸದಾಗಿ. ಆದಷ್ಟು ಮಟ್ಟಿಗೆ ಅದನ್ನು ಕಂಟ್ರೋಲ್ ಮಾಡಬೇಕು. ನಮ್ಮ ಸಪೋರ್ಟ್ ಯಾವಾಗಲೂ ಇದೇ ಇದೆ.
ಏನ್ ಬಂದ್ ಮಾಡೇ ಮಾಡ್ತೀವಿ, ಇಲ್ಲಿ ಮಾಡ್ತಿದ್ದೀರಲ್ಲ, ನಾವೇನು ಜಮೀನು ತೋಟದವ್ರು ಏನಲ್ಲ. ಮಾ ಸರಿ, ನಾವೇ ಒಪ್ಪಿ ಮಾಡ್ತೀವಿ. ನಮ್ಮ ಹತ್ರ ಏನು ಮಾಡೋಕ್ಕಾಗಲ್ಲ, ನೀವು ಮಾಡೋದಕ್ಕೆ ನಮ್ಮ ಸಹಕಾರ.
ಈ ಬಂದ್ಗೆ ನಾನು ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀನಿ. ರೈತರಿಗೆ ದೇಶದ ಬೆನ್ನೆಲುಬು ಅಂತಾರೆ ರೈತರು. ಆ ರೈತರಿಗೋಸ್ಕರ ನಾವು ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ. ಆ ಅದರಲ್ಲೇನೂ ತಪ್ಪಿಲ್ಲ. ರೈತರು ತಮ್ಮ ಹೊಟ್ಟೆಪಾಡಿಗೋಸ್ಕರ ಒತ್ತುವರಿಯನ್ನ ಇದು ಮಾಡ್ತಾರೆ. ಕಸ್ತೂರಿ ರಂಗನ ವರದಿ ಅನ್ನೋದು ಈ ಮಲೆನಾಡು ಭಾಗಕ್ಕೆ ಅಲ್ಲ, ಇದು ಈ ಭಾಗಕ್ಕೆ ಜಾರಿ ಆಗಲೇಬಾರ್ದು ಯಾವುದೇ ಕಾರಣಕ್ಕೂ. ಇದರ ಬ- ಇದೇನಾದ್ರೂ ಜಾರಿ ಆಯ್ತಂದ್ರೆ ಇನ್ನೂ ಉಗ್ರ ಹೋರಾ ಉಗ್ರ ಮಟ್ಟದಲ್ಲಿ ನಾವು ಹೋರಾಟವನ್ನ ಮಾಡ್ತೀವಿ. ಹಾಗೆ ಆ, ಇದೇ ಸರ್ಕಾರ ನಮ್ಮ ಮಲೆನಾಡಿಗೆ ಬೇಡವಾದಂತಹ ಅಕೇಶಿಯ ಗಿಡಗಳು, ಇನ್ನಿತರ ಹಲವು ಗಿಡಗಳನ್ನ ನಮ್ಮ ಮಲೆನಾಡು ಭಾಗದಲ್ಲಿ ಬೆಳೆದ್ಬಿಟ್ಟು ನಮ್ಮ ಪರಿಸರವನ್ನ ಆ ಸರ್ಕಾರವೇ ಹಾಳು ಮಾಡಿಬಿಟ್ಟು, ಈಗ ಆ ಸರ್ಕಾರ ಮ- ಆ ಸರ್ಕಾರ ಮತ್ತೆ ಇನ್ನೇನು ಒಂದಿಷ್ಟು ಕಾನೂನುಗಳನ್ನ ಜಾರಿ ಮಾಡಿಬಿಟ್ಟು ಇನ್ನು ಈ ಈ ಮಲೆನಾಡು ಪರಿಸರವನ್ನ ಬಹಳಷ್ಟು ಅದು ಹದಗೆಡಿಸ್ತಾ ಇದೆ. ಇದ್ರ ಬಗ್ಗೆ, ಈ ಬಂದ್ ಬಗ್ಗೆ ಖಂಡಿತವಾಗ್ಲೂ ನಾವು ಸಪೋರ್ಟ್ ಮಾಡ್ತೀವಿ. ಸಾಧ್ಯವಾದ್ರೆ ಕೊಪ್ಪದಲ್ಲಿ ಮೆರವಣಿಗೆ ಕೂಡ ನಾವು ಜಾಯ್ನ್ ಆಗ್ತೀವಿ.
ನಾವು ಈ ಪ್ರತಿಭಟನೆಗೆ ನಾವು ಸಪೋರ್ಟ್ ಮಾಡ್ತೀವಿ. ಯಾಕೆಂದರೆ ರೈತ ನಾವು ರೈತರೇ. ನಾವು ಮಾಡಿರೋಂಥ ಕಾಪಿ ಎಲ್ಲ ಹಾಕಿರ್ತೀವಿ, ಜೆ ಒತ್ತುವರಿ ಅಂತಕೊಂಡು ಸ್ವಲ್ಪ ಮಾಡಿದ್ದೀವಿ. ಅದನ್ನೆಲ್ಲ ತೆಗಿಬೇಕು ಅಂತಕೊಂಡು ಈಗ ಸರ್ಕಾರದವರು ಹೇಳ್ತಾ ಇದ್ದಾರೆ. ಇದು ನಮಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ.
ಖಂಡಿತ ಬಂದಾಗಬೇಕು. ಯಾಕಂದ್ರೆ ಅಲ್ಲಿ ಬಂದ್ ಆಗಬೇಕು. ಯಾಕೆ ಅಂದರೆ ಬಂದಿಲ್ಲದೆ ಹೋದ್ರೆ ಏನಾಗ್ತದಂದರೆ ಗೌರ್ಮೆಂಟ್ನವ್ರಿಗೆ ಗೊತ್ತಾಗಲ್ಲ. ಅವ್ನು ಪ್ರೊಟೆಸ್ಟ್ ಮಾಡಿದ್ರೆ ಗೌರ್ಮೆಂಟ್ನವ್ರಿಗೆ ಗೊತ್ತಾಗಲ್ಲ. ಮತ್ತು ರೈತರು ಏನಾದರೂ ಇದ್ದರೆ ಎಲ್ಲವರು ಯಾರು ಬಾಕಿ ವ್ಯಾಪಾರಸ್ಥರು ಇನ್ನೊಂದು ಮತ್ತು ಅದರಿಂದ ಖಂಡಿತ ಬಂದು ಪ್ರೊಟೆ ಇದು ಮಾಡಿ ಮತ್ತು ರೈತರಿಗೆ ಸಪೋರ್ಟ್ ಕೊಡಬೇಕು, ನೂರಕ್ಕೆ ನೂರು ಕೊಡಬೇಕು.
ಅದೇ ರೈತರು ಇರೋದ್ರಿಂದ ನಮ್ಮ ಜೀವನ ಇಲ್ಲಿ ಪೇಟೆದಲ್ವಾ, ಹಾಗಾಗಿ ರೈತರಿಗೆ ಬೆಂಬಲ ಇದ್ದೇ ಇದೆ ಅನ್ನೋದು. ನಾವು ರೈತರೇ ಆಗಿದ್ದರಿಂದ ಅಡಿಕೆ ಅಥವಾ ಭತ್ತದ ಅಡಿಕೆ, ಕಾಫಿ, ತೆಂಗು ಏನು ಬರುತ್ತೋ ಅದರಿಂದ ನಮ್ಮ ಜೀವನ ಇಲ್ಲಿ ಶೃಂಗೇರಿ ಆಗಲಿ, ಕೊಪ್ಪ ಆಗಲಿ, ಬಾಳೆಹೊನ್ನೂರಾಗಲಿ, ಚಿನ್ನಾಪುರ ಆಗಲಿ ಅಲ್ವಾ. ಹಾಗಾಗಿ ನಮ್ಮದು ಬೆಂಬಲ ಇದೆ, ನಾಳೆ ಸಂಪೂರ್ಣ ಬೆಂಬಲ ಕೊಡ್ತೀವಿ.
ನಿಮ್ಮ ಅಭಿಪ್ರಾಯ ಏನು ನೀವೇ?
ರೈತರಿಗೆ ನಾವು ಸಪೋರ್ಟ್ ಮಾಡಲೇಬೇಕಲ್ವ, ಹಾಗಾಗಿ ಅಂತ ಬಂದ್ ಮಾಡ್ತೀವಿ.
ಹೌದು.
ರೈತ ಸಂಘಟನೆಗಳು, ವಿವಿಧ ರಾಜಕೀಯ ಪಕ್ಷಗಳು ಕಸ್ತೂರಿ ರಂಗನ್ ವರದಿ ಪರಿಷ್ಕರಣೆ ಆಗಬೇಕು, ಹಾಗೆ ಒತ್ತುವರಿ ತೆರವನ್ನು ವಿರೋಧಿಸಿ ಶೃಂಗೇರಿ ಕ್ಷೇತ್ರ ಬಂದಿಗೆ ಕರೆ ಕೊಟ್ಟಿದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಇದ್ರ ಬಗ್ಗೆ ಒಪಿನಿಯನ್ ಏನಿದ್ರು ನೀವು ಒಬ್ರನ್ನೇ ಕೇಳ್ಬೇಕು. ನಮ್ಮನ್ ಕೇಳಿ ನಮ್ಮ ಮನ್ಸಲ್ಲಿ ಇರೋದೇನಂತ ಹೇಳಿದ್ರೆ, ಈಗ ಬೇರೆ ಬೇರೆ ಏನೋ ಒಂದು ಕಾರ್ಯಕ್ರಮದಲ್ಲಿ ಪಕ್ಷಗಳು ಒಂದು ಒಟ್ಟಾಗಲ್ಲ, ಮೂರು ಪಕ್ಷನೂ ಒಟ್ಟಿಗೆ ಒಟ್ಟಾಗಲ್ಲ. ಇದೊಂದು ಯಾಕಂದ್ರೆ ಎಲ್ಲರದ್ದು ಜಮೀನಿದೆ, ಎಲ್ಲರದ್ದು ಒತ್ತುವರಿ ಮಾಡಿದಾರೆ ಅಂತ ಮೂರು ಪಕ್ಷನೂ ಒಟ್ಟಾಗಿದೆ. ಈಗ ಇದೇ ಕೆಲಸನ ಒಂದು ಶೃಂಗೇರಿ ನೂರು ಬೆಡ್ ಹಾಸ್ಪಿಟ್ಲಿಗೆ ಒಂದು ಕೆಲಸ ಮಾಡಿದ್ರೆ ಎಲ್ಲರೂ ಸೇರಿ ಸ್ಟ್ರೈಕ್ ಮಾಡಿದ್ರೆ ನಮ್ಮ ಹಾಸ್ಪಿಟ್ಲ್ ಆಗುತ್ತೆ ಶೃಂಗೇರಿಲಿ. ಹಾಗೆ ಅಂದ್ರೆ ಚಿಕ್ಕಮಂಗ್ಳೂರಿಗೆ ಚಿಕ್ಕಮಂಗ್ಳೂರನ್ನ ಒಂದು ಸ್ವರ್ಗ ಅಂತ ಹೇಳ್ತಾರೆ, ಆದ್ರೆ ಹಳ್ಳಿಗಳಿಗೆ ಹೋಗ್ಬಿಟ್ರೆ ಅದು ಕೆಟ್ಟ ನರಕನೇ. ಆ ರಸ್ತೆಗಳು ಅದು ಅದಕ್ಕಾಗಿ ಹೋರಾಡ್ಬೇಕು, ನಿಜವಾಗ್ಲೂ ಹೋರಾಡ್ಬೇಕು, ಅದಕ್ಕಾಗಿ ಬಂದ್ ಮಾಡ್ಬೇಕು. ಅದಕ್ಕಾಗಿ ಈಗ ನಾಳೆ ಬಂದ್ ಮಾಡ್ತಿರೋ ಉದ್ದೇಶ ಏನೋ ಒಂದು ಒತ್ತುವರಿದದು ಇದು ಅಂತೇಳಿ ಸರ್ಕಾರದಿಂದ ಬಂದಿದೆ ಅಂತೇಳಿ ಮಾಡ್ತಾ ಇದ್ದಾರೆ. ಅದ್ ನಮಗೇನು ಪ್ರಯೋಜನ ಇಲ್ಲ. ನಮಗೀಗ ಹಬ್ಬದ ವಾತಾವರಣ ಜನ ಇಲ್ದಿದ್ದ ಕಾರ್ಯಕ್ರಮ ಕಾರಣದಿಂದ ಹೂವೆಲ್ಲ ಉಳಿದಿದೆ. ಹಾಗಾಗಿ ನಾವು ನಾಳೆ ಓಪನ್ ಮಾಡಿ ಇರ್ತೀವಿ. ದಿನನಿತ್ಯ ಏನಿರುತ್ತೋ ದಿನ ಹೂಗಳಿರುತ್ತೆ, ಇದ್ದೇ ಇರ್ತವೆ. ಯಾಕಂದ್ರೆ ಮತ್ತೆ ಹೂವು ಹಾಳಾಗುತ್ತೆ. ಪ್ಲಾಸ್ಟಿಕ್ ಹೂ ಇಟ್ರೆ ಇವತ್ತು ನಾಳೆ ಕ್ಲೋಸ್ ಮಾಡಿ ನಾಳೆ ತೆಗಿತೀವಿ. ಇವತ್ತು ನಮ್ಗೆ ಈಗ ಒರಿಜಿನಲ್ ಇವತ್ತು ಈಗ ಖಾಲಿ ಆಗಿಲ್ಲ ಅಂದ್ರೆ ನಾಳೆ ಹಾಳೆ ಅದು. ನಾಳೆಗೆ ಏನಾದ್ರು ತಂಡ ಏನಾದ್ರು ಉಳಿದಿರೋ ಹೂವಿಗೆ ಏನಾದ್ರು ಒಂದು ಕೊಡ್ತಾರ ಅಂತ ಹೇಳಿದ್ರೆ ನಾವು ನಾಳೆ ಕ್ಲೋಸ್ ಮಾಡ್ಕೊಂಡು ಮನೇಲಿ ಇರ್ತೀವಿ. ಇಲ್ಲಾಂದ್ರೆ ನಾವು ಒಂದು ಇದಕ್ಕೆ ಬೆಂಬಲ ಕೊಡ್ತೀವಿ. ಅಂದ್ರೆ ಬೆಂಬಲ ಕೊಡ್ತೀವಿ ಅಂದ್ರೆ ಅವ್ರೇನಾದ್ರು ಹಾಸ್ಪಿಟ್ಲಿಗೆ ಅಥವಾ ಇನ್ನೂ ಬೇರೆ ಏನಾದ್ರು ತಾಲೂಕಿಗೆ ಉದ್ದ ಏನಾದ್ರು ಒಂದು ಉಪಯೋಗ ಆಗುವಂಥದ್ದು ಇದ್ರೆ ಮಾತ್ರ ತಾಲೂಕು ಹಿಂಗೆ ಮೂರು ಪಕ್ಷ ಸೇರಿ ತಾಲೂಕಿಗೆ ಬರ್ಬೇಕು. ಬರೀ ಒಂದು ಅದು ಒಂದು ಪರ್ಟಿಕ್ಯುಲರ್ ಒಂದು ವಿಷಯಕ್ಕೋಸ್ಕರ ತಾಲೂಕಾಗಿ ಮೂರು ಪಕ್ಷನ ಒಟ್ಟಿಗೆ ಬರೋದು ನಮ್ಗೆ ಇಷ್ಟ ಆಗಲ್ಲ. ಬೇರೆ ಬೇರೆ ಜಿಲ್ಲೆಗೆ ಸಂಜೆ ಹತ್ಕೊಳ್ಳೆ ಒಂದ್ ಕಡೆ ಕೂರ್ತಾರೆ ಒಟ್ಟಿಗೆ ಎಲ್ಲ ಪಕ್ಷಗಳು, ಹಗಲಲ್ಲಿ ಪಕ್ಷ ಪಕ್ಷ ಇದು ಮಾಡ್ಕೊಂತಾರೆ. ನಮ್ಗೆ ಅದು ಬೇಡ, ನಮ್ಗೆಲ್ಲರೂ ಒಂದೇ ಪಕ್ಷ ಒಟ್ಟಿಗೆ ಇರ್ಬೇಕು ನಮ್ಗೆ. ಹಾಗಾಗಿ ಏನೇನೋ ಕೆಲಸ ಇರುತ್ತೆ ಎಲ್ಲ ಒಟ್ಟಿಗೆ ಒಂದೇ ಪಕ್ಷ ಮಾಡ್ಬೇಕು. ಈಗ ಈಗ ಈಗೇನ್ ಮಾಡ್ತಾ ಇದ್ದಾರಲ್ಲ ಪಕ್ಷದ ಕೆಲಸಗಳು, ಮೂರು ಪಕ್ಷಗಳು ಒಟ್ಟಿಗೆ ಸೇರಿ ಇದೇನೋ ಬೇರೆ ಬೇರೆ ಕೆಲಸಗಳಲ್ಲಿ ಏನೇನೋ ಒಂದು ರೋಡ್ ಆಗಿರ್ಬೋದು, ಒಂದು ಹಾಸ್ಪಿಟ್ಲ್ಗಳಾಗಿರ್ಬೋದು, ಅಥವಾ ಸರ್ಕಾರಿ ಡಿಪೋಗಳಾಗಿರ್ಬೋದು, ಅದಕ್ಕೂ ಹೋರಾಟ ಉದ್ಯೋಗ ಹೋರಾಡಬೇಕು. ಅದಕ್ಕೆ ಇದಕ್ಕೊಂದು ಮಾಡ್ತಾ ಇದ್ದಾರೆ, ಮಾಡ್ಲಿ. ಅದೇನೋ ಒಂದು ಅವ್ರವ್ರ ಸಮಸ್ಯೆಗಳಲ್ಲಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಒಟ್ಟು ನಮ್ಗೆ ನಮಗೊಂದು ಸಮಸ್ಯೆ ಮಾಡಬೇಡಿ ಅಂತ ಕೇಳ್ಕೊಂತ ಇದೀನಿ ಅಷ್ಟೇ. ನಮ್ಗೆ ಹೂ ಉಳಿದಿದೆ, ಉಳಿದ್ರೆ ಸುಮಾರು ಒಂದು ಸಾವಿರ ಸಾವಿರ ಎಷ್ಟೋ ಒಂದು ಹತ್ತು ಹದಿನೈದು ಹತ್ತು ಹದಿನೈದು ಸಾವಿರ ರೂಪಾಯಿ ಮಾಲ್ ಉಳಿದಿದೆ. ಅದು ಹಾಳಾಗ್ಲಿಕ್ಕೆ ಒಂದು ಬಿಡಬೇಡಿ ಅಷ್ಟೇ ನಾವು ಕೇಳ್ತಿರೋದು ಅಷ್ಟೇ.
ಕಸ್ತೂರಿ ರಂಗನ್ ವರದಿ ಮತ್ತು ರೈತರ ಒತ್ತುವರಿ ಜಮೀನು ಮಾಡೋದು ಒಂದು ಅವೈಜ್ಞಾನಿಕ ನನ್ನ ಅಭಿಪ್ರಾಯದಲ್ಲಿ. ಯಾಕೆಂತಂದರೆ ಈ ಭಾಗದಲ್ಲಿ ಯಾರೂ ಸಹ ಭಾರಿ ಕುಬೇರ್ ಯಾರಿಲ್ಲ. ಹೊಟ್ಟೆಪಾಡಿಗೆ ತನ್ನ ಬದುಕಿಗೋಸ್ಕರ ಒತ್ತುವರಿ ಮಾಡಿರ್ತಕ್ಕಂಥ ಜಮೀನು ಅದು ಫೋರನ್ನಲ್ಲಿದ್ದರೂ ಇರ್ಬೋದು ಅಥವಾ ಇದು ಕಂದಾಯ ಭೂಮಿ ಇದ್ದಿರ್ಬೋದು, ತುಪ್ಪಿನ ಬಟ್ಟೆ ಇದ್ದಿರ್ಬೋದು. ಬಟ್ ಅದು ಮಾಡ್ಬೇಕಾದ್ರೆ ಮುಂಚೆ, ಫೋರನ್ ಮಾಡ್ಬೇಕಾದ್ರೆ ಮುಂಚೆ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರಿಗೆ ಬೇಕಿತ್ತು, ಎಚ್ಚೆತ್ಕೊಳ್ಬೇಕಿತ್ತು. ಅವ್ರು ಎಚ್ಚೆತ್ಕೊಳ್ಳದೆ ಅವರು ಮೂರ್ಖತನದಿಂದ ರೈತರನ್ನ ಗುಂಡಿ ತೋಡ್ತಾ ಇದ್ದಾರೆ. ಇದಕ್ಕೆ ನಾನು ಸಂಪೂರ್ಣ ವಿರೋಧ ಇದೆ.
ಓಕೆ, ಬಂದ್ ಕುರಿತು.
ಆ ಈಗ ಬಂದ್ ಮಾಡ್ತಕ್ಕಂಥ ಖಂಡಿತ ಸತ್ಯ, ಒ- ಒಪ್ಕೊಳ್ತೀನಿ. ನಾನು ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ. ಇವ್ರು ಈ ಥರ ಮಲೆನಾಡು ಎಲ್ಲ ಗ್ಲೋಬಲ್ ವಾರ್ಮಿಂಗಿಗೆ ಪೂರ್ತಿ ಮಲೆನಾಡರ ಕಾರಣ ಅಂತ ಹೇಳೋದಂತಾರ, ಮಲೆನಾಡಿನ ಜಮೀನು ಎಲ್ಲರಿಗೂ ಸೂಕ್ತ ಪರಿಹಾರ ಕೊಟ್ಟು ಎಬ್ಸಿಬಿಡ್ಲಿಪ್ಪ ಸರ್ಕಾರ. ಅದು ತುಂಬ ಈಸಿ ಅಲ್ಲ ಇದು, ಅವರಿಗೆ ಸಮಸ್ಯೆನೇ ಬರೋದಲ್ಲ. ನಮಗೆ ಬೇಕಾದ ಪರಿಹಾರ ಕೊಟ್ಬಿಟ್ರೆ ನಮ್ಮ ಜಮೀನಿಗೆ ನಮ್ಮನ್ನ ಏಳ್ಸ್ಬಿಟ್ರೆ ಅದರಿಂದ ಮುಂದೆ ಈ ಮ- ಮಲೆನಾಡು ಸಮಸ್ಯೆನೇ ಇರಲ್ಲ ಅವರಿಗೆ. ಎಲ್ಲ green belt green belt green belt ಅಂದ್ಕೊಂಡು ಎ- ಎಲ್ಲಿ ವಯನಾಡಲ್ಲಿ ಭೂಕುಸಿತಕ್ಕೂ ನಮಗೂ ಏನು ಸಂಬಂಧ ಇದೆ?
ನಾವು ನಿಜವಾಗಿ ಹೇಳಬೇಕಂದ್ರೆ ಈ ರೈತ ಸಂಘಟನೆ ಏನು ಇವತ್ತು ನಾಳೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಅದು ರೈತ ಅಂದರೆ ನಮಗೆ ದೇಶದಲ್ಲಿ ಅನ್ನ ಕೊಡೋನು ರೈತನೇ. ಅವನಿ ಅವನಿಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗಲೇಬೇಕು. ಯಾಕೆಂದರೆ ಅವನು ಅನ್ನ ಭತ್ತ ಬೆಳೀಲಾದ್ರೆ ನಮ್ಗೆ ಅನ್ನ ಊಟ ಸಿಗಲ್ಲ. ಹಾಗಾದ್ರಿಂದ ಇವರು ಕಸ್ತೂರಿ ರಂಗನ ವರದಿ ಮತ್ತು ಈಗ ಇವರು ಮಾಡುವ ಈ ಕಾರ್ಯಕ್ರಮ ಎಲ್ಲವೂ ಸಮಂಜಸವಾಗಿರುತ್ತೆ ಹೊರತು ಯಾರಿಗೂ ಅನ್ಯಾಯ ಮಾಡಲಿಕ್ಕೆ ಅವ್ರು ಮಾಡೋದಿಲ್ಲ. ರೈತ ಇಲ್ಲದಿದ್ರೆ ನಮ್ಗೆ ಊಟನೂ ಇಲ್ಲ, ಏನೂ ಇಲ್ಲ. ಆದ್ದರಿಂದ ನಾವು ದುಡ್ಡು ಕೊಟ್ಟು ಅಕ್ಕಿ ತರ್ಬೋದು, ಆದರೆ ಅಕ್ಕಿ ಬೆಳೆಯೋನು ರೈತ ಹೊರತು. ಹಾಲು ಕೊಟ್ಟು ಹಾಲು ತರ್ಬೋದು, ಆದರೆ ಬೆಳೆಯೋದು ಆ ದನ ಸಾಕೋದು ಅದೆಲ್ಲ ರೈತನೇ. ಆದ್ದರಿಂದ ಇವರು ಮಾಡಿದ ಈ ಇವರು ಈ ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಶೃಂಗೇರಿ ತಾಲೂಕಿನ ಎಲ್ಲರೂ ಬೆಂಬಲ ಇದೆ, ಖಂಡಿತ ಇದೆ.
ಸಂಘಟನೆಯವರು ರೈತರ ಪರವಾಗಿ ಬಂದಿಗೆ ಕರೆ ನೀಡಿದ್ದು ಒಳ್ಳೆಯ ವಿಷಯ. ನಮ್ಮ ವರ್ತಕರ ಪರವಾಗಿ ನಾವು ಸಂಪೂರ್ಣ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ. ರೈತರಿಗೆ ಬೆಳೆ ಚೆನ್ನಾಗಾದರೆ, ರೈತರು ಚೆನ್ನಾಗಿ ಜಮೀನನ್ನು ಗೊಬ್ಬರ ಎಲ್ಲ ಹಾಕಿ ಎಲ್ಲ ಬೆಳೆ ಜಾಸ್ತಿ ಬೆಳೆದ್ರೆ ನಮಗೂ ಅನುಕೂಲ ಆಗುತ್ತೆ, ಬಿಸ್ನೆಸ್ಸಿಗೂ ಅನುಕೂಲ ಆಗುತ್ತೆ. ಈ ಶೃಂಗೇರಿ ತಾಲೂಕಲ್ಲಿ ರೈತರಿಂದಾಗಿ ಎಲ್ಲ ಬಿಸ್ನೆಸ್ಗಳು ನಿಂತಿರೋದು. ಹಾಗಾಗಿ ಇದಕ್ಕೆ ನಮ್ಮದು ಸಂಪೂರ್ಣ ಬೆಂಬಲ ಇದೆ.
ಆತ್ಮೀಯರೇ, ಹದಿನೇಳನೇ ತಾರೀಕು ಶೃಂಗೇರಿಯಲ್ಲಿ ಏನು ರೈತ ಹಿತರಕ್ಷಣಾ ಸಮಿತಿ ಬಂದ್ಗೆ ಕರೆ ಕೊಟ್ಟಿದೆ ಮತ್ತು ಪ್ರತಿಭಟನೆಗೆ, ಈ ಕುರಿತಂತೆ ನಮ್ಮ ಅಭಿಪ್ರಾಯ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕಡೆಯಿಂದ ಸಂಪೂರ್ಣ ಬ ಈ ಬಂದ್ಗೆ ಮತ್ತು ಪ್ರತಿಭಟನೆಗೆ ಬೆಂಬಲವನ್ನು ನಾವು ವ್ಯಕ್ತಪಡಿಸ್ತಿದ್ದೇವೆ. ಈ ವಯನಾಡು ಪ್ರಕರಣದ ನಂತರದಲ್ಲಿ ಮಲೆನಾಡು ಭಾಗದಲ್ಲೇ ಪ್ರಕೃತಿಗೆ, ಪರಿಸರಕ್ಕೆ ಅತಿ ಹೆಚ್ಚು ಹಾನಿ ಆಗ್ತಾ ಇದೆ ಅನ್ನುವಂಥದ್ದನ್ನು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತು ನಗರಗಳು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಷವನ್ನು ಪ್ರಕೃತಿಗೆ ಮತ್ತು ಪರಿಸರಕ್ಕೆ ಸೇರಿಸ್ತಾ ಇದ್ರೂ ಕೂಡ ಮಲೆನಾಡನ್ನ ಮಲೆನಾಡಿನ ಕತ್ತನ್ನು ಹಿಸುಕುವಂಥ ಪ್ರಯತ್ನವನ್ನು ಇವತ್ತು ಸರ್ಕಾರಗಳು ಮಾಡ್ತಾ ಇದ್ದಾವೆ. ಎಲ್ಲ ಆರೋಪಗಳನ್ನು ಮಲೆನಾಡಿನ ಮೇಲೆ ಹಾಕಿ ಈಗಾಗಲೇ ನಮ್ಮ ಒತ್ತುವರಿ ಇರಬಹುದು, ಮಲೆನಾಡಿಗೆ ಮಾಧವ ಗಾಡ್ಗಿಲ್ ವರದಿ ಇರಬಹುದು, ಹಾಗೆ ಪಶ್ಚಿಮ ಘಟ್ಟದ ಕಸ್ತೂರಿ ರಂಗನ ವರದಿ ಇರಬಹುದು, ಎಲ್ಲವನ್ನು ಕೂಡ ಮಲೆನಾಡಿಗರ ಮೇಲೆ ದೌರ್ಜನ್ಯವನ್ನು ಮಾಡಲಿಕ್ಕೆ ಸರ್ಕಾರಗಳು ಇವತ್ತು ನಿಂತಿದ್ದಾವೆ. ಅದಕ್ಕೋಸ್ಕರ ನಾವು ಆ, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಸಂಪೂರ್ಣವಾಗಿ ಇದನ್ನ ಮಲೆನಾಡನ್ನ ಉಳಿಸುವಂತ, ಮಲೆನಾಡಿನ ಆ, ರೈತರು ಮತ್ತು ಕೃಷಿ ಕಾರ್ಮಿಕರು ಎಲ್ಲರನ್ನ ಉಳಿಸುವ ದೃಷ್ಟಿಯಿಂದ ಆ, ಇದಕ್ಕೆ ನಾವು ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಆ, ಈ ಭಾಗದ ಜನರ ಹಿತವನ್ನ ಕಾಪಾಡುವುದು ದೃಷ್ಟಿಯಿಂದ ಸರ್ಕಾರಗಳು ಆ, ಕ್ರಮ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ನಮ್ಮ ಆ, ಬೇಡಿಕೆಯಾಗಿದೆ.
ರೈತ ಹಿತರಕ್ಷಣಾ ಸಮಿತಿ ಶೃಂಗೇರಿ ಕ್ಷೇತ್ರದ ಬಂದಿಗೆ ಕರೆ ಕೊಟ್ಟಿದ್ದಾರೆ. ಇದಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಸಂಪೂರ್ಣ ಬೆಂಬಲ ಇದೆ. ಮಲೆನಾಡಿಗೆ ಮಾರಕ ಆಗುವಂಥ ಯಾವುದೇ ಒತ್ತುವರಿ ತೆರವಾಗಿರ್ಬೋದು, ಬೇರೆ ಯಾವುದೇ ಇರಲಿ, ಮಲೆನಾಡಿಗೆ ಮಾರಕ ಆಗುವಂಥ ಯಾವುದೇ ಒಂದು ರೀತಿಯ ನಿರ್ಧಾರವನ್ನು ಸರ್ಕಾರ ಕೂಡಲೇ ಕೈಬಿಟ್ಟು ರೈತರ ಹಿತರಕ್ಷಣೆ ಮಾಡುವಂಥ ಕಾರ್ಯಕ್ಕೆ ಕಾರ್ಯ ಮಾಡಬೇಕಂತ ಕೇಳ್ಕೊ.